SRI SAIBABA JEEVANA CHARITHRAE BHAGA ಒಂದು ಅಧ್ಯಾಯ ಐದು. ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನನಃ ತತ್ವದರ್ಶಿನಃ. ಜಯದಿಂದ ಉತ್ಪನ್ನ ಜಯ. ಬಾಬಾರವರ ಪೂಜೆಯಿಂದ ಶೀಘ್ರವಾಗಿ ಲಾಭ ದೊರೆಯುತ್ತಿತ್ತು. ಅದನ್ನು ಕಂಡ ಇತರ ಹಳ್ಳಿಯ ಜನಗಳೂ ಸಹ ಪೂಜೆಯಲ್ಲಿ ಭಾಗಿಗಳಾದರು. ಇದು ಊರಿನಿಂದ ಊರಿಗೆ, ಜನರಿಂದ ಜನರಿಗೆ ಹರಡಿ ಭಾರತವನ್ನು ತಲುಪಿತು. ಪೂಜಾ ವಿಧಿಯನ್ನು ವಿವರಿಸುವುದಾದರೆ ಬಾಬಾರವರು ಹಣೆಗೆ ಗಂಧವಿಡುವುದನ್ನು ವಿರೋಧಿಸುತ್ತಿದ್ದರು. ಕಾಲಿಗೆ ಇಡಲು ಅವರ ಅಭ್ಯಂತರವಿರಲಿಲ್ಲ. ಇದೂ ಸಹ ಮಹಳ್ಸಾಪತಿಯಿಂದ ಮಾತ್ರ. ಅನಂತರ ಎಲ್ಲರೂ ಗಂಧ ಇಡಲು ಪ್ರಾರಂಭಿಸಿದರು. ಹಣೆಗೂ ಗಂಧ ಇಡಲು ಪ್ರಾರಂಭಿಸಿದರು. ಪ್ರತಿಯೊಬ್ಬರೂ ಪೂಜೆ ಮಾಡುತ್ತಿದ್ದರು. ಅದಕ್ಕೆ ನಿಯಮವಿರಲಿಲ್ಲ. ಆದರೆ ಭೀಷ್ಮ ಪಂಡರಾಪುರದ ವಿಠಲನ ಅನನ್ಯ ಭಕ್ತ. ಬಾಬಾರವರ ಪೂಜೆ ನಿಯಮವನ್ನು ರೂಪಿಸಿದವರು. ಇದು ಪಂಡರಾಪುರದಲ್ಲಿರುವ ಪದ್ಧತಿಯಾಗಿತ್ತು. ಆರತಿಯ ಒಂದು ಪದ್ಧತಿಯನ್ನು, ಅಂದರೆ ಒಂದು ಸಂಸ್ಕಾರದ ಶ್ಲೋಕಗಳನ್ನು ಆರಾಧನೆಗೆ ತಂದರು. ಅವನ್ನು ಜಾಮ್ನೇರನ ನಾನಾ ಸಾಹೇಬ್ ಚಂದೋರ್ಕರ್ ಅವರಿಗೆ ಕಳುಹಿಸಿ ಒಪ್ಪಿಗೆ ಪಡೆಯಲಾಯಿತು. ಇವು ದಿನೇ ದಿನೇ ಬಳಕೆಗೆ ಬಂದು ಬಾಬಾರವರ ಪೂಜೆ ಸಾಂಪ್ರದಾಯದ ರೀತಿಯಲ್ಲಿ ದೇವಸ್ಥಾನಗಳಿರುವಂತೆಯೇ ಅನುಷ್ಠಾನಕ್ಕೆ ಬಂದಿತು. ಮುಂದಿನ ಹೆಜ್ಜೆ ವೈಯಕ್ತಿಕ ಪೂಜೆಯಿಂದ ಸಾಮೂಹಿಕ ಪೂಜೆಯಾದ ಬಗೆ. ಸಾವಿರದ ಒಂಬೈನೂರ ಎಂಟರಲ್ಲಿ ಈ ಬದಲಾವಣೆಯಾಯಿತು. ಸಾಮೂಹಿಕ ಪೂಜೆ ಅಂದರೆ ಯಾರಾದರೂ ಪೂಜಾರಿಯಾಗಿ ಕೆಲಸ ನಿರ್ವಹಿಸಿ ಅನೇಕ ಕಾಲದಲ್ಲಿ ದೊರೆಯುವಂತಾಯಿತು. ಕಾಕಡ ಆರತಿ, ಮಧ್ಯಾಹ್ನದ ಆರತಿ, ಸಾಯಂಕಾಲದ ಆರತಿ, ರಾತ್ರಿ ಆರತಿ ಇತ್ಯಾದಿ. ಇದಕ್ಕೋಸ್ಕರ ಹರಿವಿನಾಯಕ ಸಾಥೆ ಎಂಬ ಸೆಟ್ಲ್ಮೆಂಟ್ ಅಧಿಕಾರಿಗೆ ಸಾವಿರದ ಒಂಬೈನೂರ ಐದರಲ್ಲಿ ಬಾಬಾರವರು ಅವನಿಗೆ ಸಂತತಿ ದೊರೆಯುವಂತೆ ಆಶ್ವಾಸನೆ ನೀಡಿದರು. ಅದಕ್ಕೆ ಅವರು ಮದುವೆಯಾಗಬೇಕಿತ್ತು. ಅದರಂತೆ ಮದುವೆಯಾದರು. ಅವರು ಮೇಘಾರವರನ್ನು ಪೂಜಾರಿಯಾಗಿ ಕರ್ತವ್ಯ ನಿರ್ವಹಿಸಲು ಶಿರಡಿಗೆ ಕಳುಹಿಸಿದರು. ಅವನು ಅಷ್ಟು ಪರಿಣಿತನಾಗಿರಲಿಲ್ಲ, ಏನೂ ಬರುತ್ತಿರಲಿಲ್ಲ. ಆಗ ಮೇಘಾರವರು ಬಾಬಾರವರು ಮುಸ್ಲಿಂ, ಅವರನ್ನು ಪೂಜಿಸುವುದು ಬೇಡ ಎಂದರು. ಅವರು ಶಿವನ ಆರಾಧಕರು, ಕಟ್ಟ ಹಿಂದೂ ಆಗಿದ್ದರು. ಅವರು ದತ್ತನನ್ನು ಪೂಜಿಸುವುದೇ ಹೊರತು ಮುಸ್ಲಿಮನಲ್ಲ. ಆದರೂ ಸಾಥೆಯವರ ಬಲವಂತದಿಂದ ಶಿರಡಿಗೆ ಬಂದರು. ಶ್ಯಾಮಾರವರು ಅವರನ್ನು ಬಾಬಾರವರೆಡೆಗೆ ಕರೆದೊಯ್ದರು. ಅವರನ್ನು ನೋಡಿದೊಡನೆಯೇ ಬಾಬಾರವರು ಕೋಪದಿಂದ, ಏಕೆ ದತ್ತ ಸಾಥೆ ಈ ದಡ್ಡನನ್ನು ಇಲ್ಲಿಗೆ ಕಳುಹಿಸಿದ, ಹೀಗೆ ಹೇಳುತ್ತಾ ಮೇಘಾನನ್ನು ಹೊರಗೆ ಹಾಕಿದರು. ಏಕೆಂದರೆ ಅವರು ಮುಸ್ಲಿಂನನ್ನು ಆರಾಧಿಸುವುದಿಲ್ಲ ಎಂದು ಹೇಳುತ್ತಿದ್ದರಲ್ಲವೇ. ಮೇಘ ಶಿವನ ಆರಾಧಕನಾದುದರಿಂದ ತ್ರಯಂಬಕೇಶ್ವರಕ್ಕೆ ಹೋಗಿ ಅಲ್ಲಿ ನೆಲೆಸಬೇಕೆಂದು ಮನಸ್ಸು ಮಾಡಿದರು. ಅಲ್ಲಿ ಸ್ವಲ್ಪ ಕಾಲವಿದ್ದರು. ಹದಿನೆಂಟು ದಿನಗಳ ನಂತರ ಕಾಯಿಲೆ ಬಿದ್ದರು. ಬಾಬಾರವರ ಮಹಾತ್ಮೆಯನ್ನು ಅರಿತು ಅಂದಿನಿಂದ ಪುನಃ ಶಿರಡಿಗೆ ಬಂದರು. ಬಾಬಾರವರನ್ನು ಪುನಃ ಸಂದರ್ಶಿಸಿದರು. ಆಗ ಅವರು ಶಾಂತರಾಗಿ ಸೌಮ್ಯವಾಗಿದ್ದರು. ಬಾಬಾರವರ ಕೃಪೆಯಿಂದ ಅವರ ಆರೋಗ್ಯ ಸುಧಾರಿಸಿತು. ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಸಾಮೂಹಿಕ ಪೂಜೆ ಆರತಿ ಮಾಡಿದರು. ಮೇಘಾರವರಿಗೆ ಬಾಬಾರವರೇ ಶಿವ ಎಂದು ಅರಿವಾಯಿತು. ಅದು ತ್ರಯಂಬಕೇಶ್ವರದಲ್ಲಿನ ಶಿವ ಎಂಬ ಅರಿವಾಯಿತು. ಅವರು ಬಾಬಾರವರನ್ನು ಗಂಗೆಯಿಂದ ಆರಾಧಿಸಲು ಮನಸ್ಸು ಮಾಡಿದರು. ಗೋದಾವರಿ ಜಲ ಮತ್ತು ಬಿಲ್ವಾರ್ಚನೆ ಮಾಡಲು ಮನಸ್ಸು ಮಾಡಿದರು. ಅವರು ಐದು ಮೈಲಿ ನಡೆದು ದಿನವೂ ಪೂಜೆಗೆ ಗೋದಾವರಿಯಿಂದ ನೀರು ತರಲು ಪ್ರಾರಂಭ ಮಾಡಿದರು. ನಾಲ್ಕೈದು ಮೈಲಿ ದೂರದಿಂದ ಬಿಲ್ವಪತ್ರೆ ಶಿವನಿಗೆ ಶ್ರೇಷ್ಠವಾದ್ದರಿಂದ ತರುತ್ತಿದ್ದರು. ಏಕಬಿಲ್ವಂ ಶಿವಾರ್ಪಣಂ ಎಂದರೆ ಶಿವನ ಪೂಜೆಗೆ ಒಂದು ಬಿಲ್ವಪತ್ರೆ ಸಾಕು. ಇಂತಹ ಅತ್ಯಂತ ಶಿವಭಕ್ತ ಬಾಬಾರವರ ಅನನ್ಯ ಭಕ್ತನಾದ. ಇತರರು ಮೇಘಾನ ಪಂಕ್ತಿ ಅನುಸರಿಸಿದರು. ಅವರು ಬಾಬಾರವರ ಬಗ್ಗೆ ಇದ್ದ ದುರಾಭಿಪ್ರಾಯವನ್ನು ಬದಿಗೊತ್ತಿ ಸಾಮೂಹಿಕ ಆರತಿಯಲ್ಲಿ ಪಾಲ್ಗೊಂಡರು. ಇದಕ್ಕೆಲ್ಲ ಸ್ವಲ್ಪ ಸಮಯವಾಯಿತು. ಮೇಘಾರವರಿಂದ ಆಕ್ಷೇಪಣೆ ಅದನ್ನು ಪರಿಹರಿಸಿದುದರಿಂದ ಮುಂದಿನ ಪ್ರಗತಿ ಸುಸೂತ್ರವಾಗಿ ಜರುಗಿತು. ಈ ತರಹದ ಸಾಮೂಹಿಕ ಆರಾಧನೆಯನ್ನು ಇನ್ನೂ ಉತ್ತಮಗೊಳಿಸಲು ಶಿರಡಿಯ ಉತ್ಸಾಹಿ ಪ್ರತಿನಿಧಿಗಳು ಸಭೆ ನಡೆಸಿದರು. ರಾಧಾಕೃಷ್ಣ ಮಾಯಿ ಸಹ ಪ್ರಬುದ್ಧ ಮನೆತನದ ವಿಧವೆ ಬಂದು ಬಾಬಾರವರ ಪರಮ ಭಕ್ತಳಾದಳು. ಅವಳು ಬಾಬಾರವರ ಪೂಜೆಗೆ ತನ್ನ ಎಲ್ಲ ಬುದ್ಧಿಯನ್ನು ಉಪಯೋಗಿಸಿದಳು. ಅವಳು ಎಲ್ಲರನ್ನೂ ತನ್ನ ಬಳಿಗೆ ಕರೆದು ಬಾಬಾರವರ ಪೂಜೆಯನ್ನು ಬಹಳ ಉತ್ಸಾಹದಿಂದ ಮಾಡಲು ಅನುವಾದಳು. ಅವಳು ಬಾಬಾರವರನ್ನು ನಿಜವಾದ ಮಹಾರಾಜ, ನಿಜವಾದ ದೇವದೂತ ಎಂಬ ಆಡಂಬರದಲ್ಲಿ ರೂಪಿಸಿದಳು. ಷೋಡಶೋಪಚಾರ, ರಾಜೋಪಚಾರ ಪ್ರಾರಂಭವಾಯಿತು. ಇದು ವೈಭವವನ್ನು ಧಾರ್ಮಿಕ ರೀತಿಯಲ್ಲಿ ಮಾಡಿದಂತಾಯಿತು. ಭಕ್ತ ಜನಕೋಟಿ ವೃದ್ಧಿಯಾಯಿತು. ರಾಧಾಕೃಷ್ಣ ಮಾಯಿ ಬೆಳ್ಳಿ ರಥ, ತುರಗ, ಬೆಳ್ಳಿ ಛತ್ರಿ, ಬೆಳ್ಳಿ ದೀಪಗಳು ಮತ್ತು ಚಾವಡಿಯನ್ನು ಸಿಂಗರಿಸಿ ಮತ್ತು ಕೃತಕ ಬೃಂದಾವನ ಎಲ್ಲವನ್ನೂ ಅಣಿಮಾಡಿದಳು. ಬಾಬಾ ದಿನ ಬಿಟ್ಟು ದಿನ ಚಾವಡಿಗೆ ಹೋಗುತ್ತಿದ್ದರು. ರಥ, ತುರಗ, ಪಲ್ಲಕ್ಕಿ ಇತ್ಯಾದಿಗಳು ವಿಠಲನ ಪೂಜೆಗೆ ಮತ್ತು ಆಚಾರ್ಯರ ಪೂಜೆಗೆ ಹೇಗೆ ಬೇಕಾಗಿತ್ತೋ ಹಾಗೆ ಬಾಬಾರವರ ಪೂಜೆಗೆ ಭಕ್ತರು ಅಣಿಮಾಡಿದರು. ಇದು ಬಹಳ ವೈಭವೋಪೇತವಾಗಿತ್ತು. ಬಾಬಾರವರು ಭಕ್ತರ ತಮಾಷೆಗೆ ಮನಸೋತರು. ಭಕ್ತರು ಅವರನ್ನು ಮಹಾರಾಜರನ್ನಾಗಿ ಮಾಡಬಯಸಿದರು. ಬಾಬಾರವರು ಭಕ್ತರನ್ನು ಒಲಿಸಲು ಮಹಾರಾಜನಾಗಲು ಸಮ್ಮತಿಸಿದರು. ಮಹಾರಾಜರ ದರ್ಬಾರಿನಲ್ಲಿ ಕಪ್ಪ ಕಾಣಿಕೆಗಳು ಅಗತ್ಯ. ಹಾಗೆಯೇ ದರ್ಬಾರಿಗೆ ಬರುವ ಜನರು, ಪಂಡಿತರು, ಪೈಲ್ವಾನರು, ನರ್ತಿಸುವ ಹುಡುಗಿಯರು, ಕೀರ್ತನಾಕಾರರು, ಸಂಗೀತಗಾರರು ಅಗತ್ಯ. ಬಾಬಾರವರ ದರ್ಬಾರಿಗೂ ಈ ತರಹ ಜನ ಬರಲು ಪ್ರಾರಂಭ ಮಾಡಿದರು. ಬಾಬಾರವರು ಅವರೆಲ್ಲರಿಗೂ ಹಣ ಕೊಡುವುದಕ್ಕೆ ವ್ಯವಸ್ಥೆ ಮಾಡಿದರು. ಮೇಲಾಗಿ ಬಾಬಾರವರು ಅವರ ತಮ್ಮ ಋಣಾನುಬಂಧ ರೂಪದಿಂದ ಕೆಲವರಿಗೆ ಹಣ ಕೊಡುವುದರ ಮೂಲಕ ಲಕ್ಷ್ಮೀ ಕಟಾಕ್ಷ ನೀಡುತ್ತಿದ್ದರು. ಇಂತಹವರು ತಾತ್ಯಾ ಪಾಟೀಲ, ಲಕ್ಷ್ಮೀಬಾಯಿ, ಬಡೇ ಬಾಬಾ, ರಾಮಚಂದ್ರ ಪಾಟೀಲ ಇತ್ಯಾದಿ. ಬಾಬಾರವರ ದರ್ಬಾರಿಗೆ ಹಣದ ಅಗತ್ಯವಿತ್ತು. ಬಾಬಾರವರು ದಕ್ಷಿಣೆ ಕೇಳಲು ಪ್ರಾರಂಭಿಸಿದರು. ಇದು ಸಾವಿರದ ಒಂಬೈನೂರ ಎಂಟರಲ್ಲಿ ಪ್ರಾರಂಭವಾಯಿತು. ಹಿಂದೆ ಭಕ್ತರು ರೂಪಾಯಿಗಳನ್ನು ಅರ್ಪಿಸಿದಾಗ ನನಗೆ ಅಗತ್ಯವಿಲ್ಲ ಎಂದು ಹೇಳಿದ್ದರು. ಆದರೆ ಈ ತರಹ ಅಲೆ ಎದ್ದಾಗ ಅವರು ಭಕ್ತರಿಂದ ಹೆಚ್ಚು ದಕ್ಷಿಣೆ ಕೇಳಹತ್ತಿದರು. ಕೆಲವರಿಂದ ಐದು ರು ಮತ್ತು ಕೆಲವರಿಂದ ಇಪ್ಪತ್ತೈದು ರು, ಇನ್ನೂ ಕೆಲವರಿಂದ ಇನ್ನೂರೈವತ್ತು ರು ಕೇಳುತ್ತಿದ್ದರು. ಕೇಳಿದವರೆಲ್ಲರೂ ಬಾಬಾರವರಿಗೆ ದಕ್ಷಿಣೆ ಕೊಡುತ್ತಿದ್ದರು ಮತ್ತು ತಾವು ಕೇಳಿದಷ್ಟನ್ನು ಪಡೆಯುತ್ತಿದ್ದರು. ಅವರು ಎಲ್ಲರಿಂದಲೂ ದಕ್ಷಿಣೆ ಪಡೆಯುತ್ತಿರಲಿಲ್ಲ. ಯಾರು ದೇವದತ್ತನಿಂದ ಆಶೀರ್ವದಿಸಿದ್ದರೋ ಅಥವಾ ಯಾರಿಂದ ಪಡೆ ಎಂದು ದೇವರು ಆಜ್ಞಾಪಿಸಿರುವನೋ ಅವರಿಂದ ಮಾತ್ರ ಪಡೆಯುತ್ತಿದ್ದರು. ಹರಕೆ ಮಾಡಿಕೊಂಡ ಕೆಲವರು ಹಣ ಗಳಿಸುತ್ತಿದ್ದರು. ಉದಾಹರಣೆಗೆ ಒಬ್ಬನು ಆರು ಸಾವಿರ ರು ಕೊಟ್ಟನು. ಬಾಬಾರವರು ದಕ್ಷಿಣೆ ಪಡೆಯುತ್ತಾ ದಿನಾಲು ಮುನ್ನೂರು ರೂನಿಂದ ಸಾವಿರಾರು ರು ಬರತೊಡಗಿತು. ಅವರ ಆದಾಯ ಪ್ರಾಂತೀಯ ರಾಜ್ಯಪಾಲರ ಸಂಭಾವನೆಗೆ ಸಮವಾಯಿತು. ಸರ್ಕಾರದವರು ಆದಾಯ ತೆರಿಗೆ ಹಾಕಲು ಪ್ರಯತ್ನ ಪಟ್ಟರು. ಆದರೆ ಬಾಬಾರವರು ಏನನ್ನೂ ಇಟ್ಟುಕೊಳ್ಳುತ್ತಿರಲಿಲ್ಲ. ಸಾಯಂಕಾಲದ ಹೊತ್ತಿಗೆ ಬಂದ ದಕ್ಷಿಣೆ ಹಣವನ್ನೆಲ್ಲ ಹಂಚಿಬಿಡುತ್ತಿದ್ದರು. ಆದರೆ ಆದಾಯ ತೆರಿಗೆ ಅಧಿಕಾರಿಗಳು ಬಾಬಾರವರಿಂದ ಪಡೆದ ವ್ಯಕ್ತಿಗಳ ಮೇಲೆ ಆದಾಯ ತೆರಿಗೆ ಹಾಕಿದರು. ಉದಾಹರಣೆಗೆ ಬಡೇ ಬಾಬಾ, ತಾತ್ಯಾ ಪಾಟೀಲ ಇತ್ಯಾದಿ. ಬಾಬಾರವರಿಗೆ ಸತತವಾಗಿ ಹೆಚ್ಚು ಹಣ ಬರುತ್ತಿತ್ತು. ಅವರು ಧಾರಾಳವಾಗಿ ರಾಮದಾಸಿಗಳಿಗೆ, ಪಂಡಿತರಿಗೆ, ದೊಂಬರಾಟದವರಿಗೆ ಮತ್ತು ಮದ್ರಾಸ್, ಪಂಜಾಬ್, ನಾಂದೇಡ್ ದೂರಸ್ಥಳಗಳಿಂದ ಬಂದವರಿಗೆ ಹಣ ಕೊಡುತ್ತಿದ್ದರು. ಬಾಬಾರವರು ಈ ಆಹಾರವನ್ನು ಇನ್ನೂರು ಭಿಕ್ಷುಕರಿಗೆ ಹಾಕಬಹುದಾಗಿತ್ತು. ಇದು ಪ್ರತಿದಿನ ನಡೆಯುತ್ತಿತ್ತು. ಈ ರೀತಿ ಬಾಬಾರವರ ವಿಜೃಂಭಣೆಯ ದರ್ಬಾರು ಸಾವಿರದ ಒಂಬೈನೂರ ಎಂಟರಿಂದ ಸಾವಿರದ ಒಂಬೈನೂರ ಹದಿನೆಂಟರವರೆಗೆ ನಡೆಯಿತು. ಆದರೆ ಬಾಬಾರವರಿಗೆ ಇವುಗಳ ಕಡೆ ಗಮನವಿರಲಿಲ್ಲ. ಐಶ್ವರ್ಯವು ಅವರನ್ನು ಸೆರೆಹಿಡಿಯಲಾಗಲಿಲ್ಲ. ಅದನ್ನು ಅವರು ಯಾವ ಲೋಪವೂ ಇಲ್ಲದೆ ಹಂಚುತ್ತಿದ್ದರು. ಬಾಬಾರವರ ಪೂಜೆ ವೃದ್ಧಿಯಾಗಲು ಇದು ಸಹಾಯಕವಾಯಿತು. ಇದಕ್ಕೆ ಹಿಂದೆ ಒಂದು ಉದ್ದೇಶವಿತ್ತು. ಆದ್ದರಿಂದಲೇ ಬಾಬಾರವರು ಇದಕ್ಕೆ ಸಮ್ಮತಿಸಿದ್ದರು. ಬಾಬಾರವರ ಸಂಪತ್ತು ರಾಜದರ್ಬಾರನ್ನು ನೋಡಿ ಕೆಲವರು ಅವರನ್ನು ಅರ್ಥ ಮಾಡಿಕೊಂಡಿರಲಿಲ್ಲ. ಆದ್ದರಿಂದ ನಾವು ಬಾಬಾರವರನ್ನು ಜನಕ ಮಹಾರಾಜ ಮತ್ತು ದೈವಿಕ ಸಮರ್ಥ ಸದ್ಗುರು, ಉತ್ತಮವಾದ ಕೆಲಸಗಳನ್ನು ಮಾಡುವ ಸದ್ಗುರು ಎಂದು ಇಲ್ಲಿ ಒತ್ತಿ ಹೇಳಬಯಸುತ್ತೇವೆ. ಬಾಬಾರವರಿಗೆ ಯಾವುದರ ಕಡೆಗೂ ವ್ಯಾಮೋಹವಿರಲಿಲ್ಲ. ಅವರು ಸಂಪತ್ತನ್ನು ಸದ್ವಿನಿಯೋಗ ಮಾಡುತ್ತಿದ್ದರು. ಅವರದು ಶುದ್ಧಾತ್ಮವಾಗಿ ನಿಜವಾಗಿಯೂ ಲಯಸ್ಥಿತಿಯಲ್ಲಿದ್ದರು. ಅವರು ಮೈ ಅಲ್ಲಾಹು ಮತ್ತು ಅಹಂ ಬ್ರಹ್ಮಾಸ್ಮಿ ಎಂದು ಹೇಳುತ್ತಿದ್ದರು. ಅಂತಹ ಮಹಾವ್ಯಕ್ತಿಗೆ ಶ್ರೀಮದ್ ಭಾಗವತದಲ್ಲಿ ವ್ಯಾಮೋಹವೆಂಬ ಅಪಾಯ ಬರಬಾರದು ಎಂದು ಹೇಳಿದೆ. ಬಾಬಾರವರು ಸಾಧು ದೇವದಾಸ್ಗೆ ಫಕೀರರು. ಯೋಗಿಗಳು ಮೋಹ ಮತ್ತು ಆಡಂಬರವನ್ನು ತ್ಯಜಿಸಬೇಕು. ಆದರೆ ಬಾಬಾರವರಿಗೆ ಅವರು ಅಂತಿಮ ದಿನಗಳಲ್ಲಿ ಆಡಂಬರ ಹೇರಲಾಗಿತ್ತು. ಅವರಿಂದ ಪ್ರಯೋಜನವಿತ್ತು. ಅಲ್ಲಿಯ ತನಕ ಬಾಬಾ ಆಡಂಬರವನ್ನು ಬದಿಗೊತ್ತಿದರು. ಅವರು ಕುರ್ಚಿಯ ಮೇಲೆ ಕುಳಿತುಕೊಳ್ಳುತ್ತಿರಲಿಲ್ಲ, ಮಂಚದ ಮೇಲೆ ಮಲಗುತ್ತಿರಲಿಲ್ಲ, ಗೋಣಿ ಚೀಲದ ಮೇಲೆ ಮಲಗುತ್ತಿದ್ದರು. ಅವರು ಕಿರೀಟಧಾರಣೆ ಮಾಡುತ್ತಿರಲಿಲ್ಲ ಅಥವಾ ಅವರು ಮಹಾರಾಜರಂತೆ ಕಾಣಬೇಕು ಎಂದು ಬಯಸಿ ತಂದ ಉಡುಪುಗಳನ್ನು ಹಾಕಿಕೊಳ್ಳುತ್ತಿರಲಿಲ್ಲ. ಯಾವ ತರದ ರಾಜಚಿಹ್ನೆಯನ್ನೂ ಬಳಸಲಿಲ್ಲ. ಬೆಳ್ಳಿ ಲೇಪನದ ರಥ, ಬೆಳ್ಳಿ ಕುದುರೆ ಇವುಗಳನ್ನು ತಂದಾಗ ಅವರು ಅದನ್ನು ಸ್ವೀಕರಿಸಲಿಲ್ಲ. ಅವರು ಅದರಲ್ಲಿ ಕುಳಿತುಕೊಳ್ಳಲಿಲ್ಲ. ಆದರೆ ಭಕ್ತರು ಬಾಬಾರವರನ್ನು ಕುಳಿತುಕೊಳ್ಳಿ ಎಂದು ಹೇಳದೆ ಅವರ ಭಾವಚಿತ್ರವನ್ನು ಪಲ್ಲಕ್ಕಿಯಲ್ಲಿಟ್ಟು ಮೆರವಣಿಗೆ ಮಾಡಬಯಸಿದರು. ಆದರೂ ಅವರು ಪಲ್ಲಕ್ಕಿಯನ್ನು ದ್ವಾರಕಾಮಾಯಿಯ ಒಳಗಡೆ ಬಿಡಲಿಲ್ಲ. ಅದನ್ನು ಮಸೀದಿಯ ಹೊರಗಡೆ ಇಡಬೇಕಾಯಿತು. ರಾತ್ರಿಯಲ್ಲಿ ಬೆಳ್ಳಿಯ ಕುದುರೆಗಳು ಕಳುವಾದವು. ಭಕ್ತರಿಗೆ ನೋವಾಗಿ ಬಾಬಾರವರಲ್ಲಿ ಅಳಲು ತೋಡಿಕೊಂಡರು. ಬಾಬಾರವರು ಪಲ್ಲಕ್ಕಿಯನ್ನೇಕೆ ಕಳವು ಮಾಡಲಿಲ್ಲ ಎಂದು ಅವರನ್ನು ಕೇಳಿದರು. ಬಾಬಾರವರಿಗೆ ಪಲ್ಲಕ್ಕಿಯಾಗಲಿ ಬೆಳ್ಳಿಯ ಕುದುರೆಯಾಗಲಿ ಯಾವ ವಸ್ತುವೇ ಆಗಲಿ ಅವುಗಳ ಮೇಲೆ ವ್ಯಾಮೋಹವಿರಲಿಲ್ಲ. ಅವರು ನಿಜವಾದ ಸನ್ಯಾಸಿ ಜೀವನ ನಡೆಸುತ್ತಾ ಕಡೆಯ ತನಕ ಭಿಕ್ಷೆ ಆಹಾರದಲ್ಲಿ ಜೀವನ ಕಳೆಯುತ್ತಿದ್ದರು. ಸಾಮಾನ್ಯವಾಗಿ ಜನಗಳು ಭಿಕ್ಷುಕರಿಗೆ ಹಳಸಿದ ಅನ್ನಾಹಾರ ಇತ್ಯಾದಿ ಕೊಡುತ್ತಾರೆ. ಬಾಬಾರವರ ವಿಷಯದಲ್ಲಿ ಹಳಸಿದ ಪದಾರ್ಥಗಳನ್ನು ಕೊಡುತ್ತಿರಲಿಲ್ಲ. ಆದರೆ ಅರ್ಧ ಬೆಂದ ರುಚಿಯಿಲ್ಲದ ಪದಾರ್ಥಗಳನ್ನು ತಾವು ತಿನ್ನುತ್ತಿದ್ದುದರಿಂದ ಅದನ್ನು ಬಾಬಾರವರಿಗೂ ನೀಡುತ್ತಿದ್ದರು. ಯದಾನ್ನಾಹ ಪುರುಷೇ ಭವತಿ ತದನ್ನಾಹ ತಸ್ಯ ದೇವತಾ. ನಾವೇನು ತಿನ್ನುತ್ತೇವೆಯೋ ಅದನ್ನೇ ದೇವರಿಗೆ ನೀಡಬೇಕು. ಆದ್ದರಿಂದಲೇ ಉದ್ಭವಗೀತೆ ಶ್ರೀಮದ್ ಭಾಗವತ ಸ್ಕಂದ ಹನ್ನೊಂದು ಅಧ್ಯಾಯ ಎಂಟು ಶ್ಲೋಕಗಳಲ್ಲಿ ಹೀಗಿರಬೇಕೆಂದು ಹೇಳಿದೆ. ಶರೀರವು ಎಷ್ಟು ಆಹಾರವನ್ನು ತೆಗೆದುಕೊಳ್ಳುವುದರಿಂದ ಜೀವಂತವಾಗಿ ಉಳಿಯುತ್ತದೆಯೋ ಅಷ್ಟೇ ಆಹಾರವನ್ನು ಮುನಿಯಾದವನು ಸಂಗ್ರಹಿಸಬೇಕು. ಆಹಾರವನ್ನು ಸಂಗ್ರಹಿಸುವಾಗಲೂ ಮಧುಕರಿ ವೃತ್ತಿಯನ್ನು ಅನುಸರಿಸಬೇಕು. ಗೃಹಸ್ಥರಾದವರಿಗೆ ಸ್ವಲ್ಪವೂ ತೊಂದರೆಯಾಗದಂತೆ ಮುನಿಯಾದವನು ಶರೀರ ಧಾರಣೆಗೆ ಅನಿವಾರ್ಯವಾದಷ್ಟು ಆಹಾರವನ್ನು ಏಳು ಮನೆಗಳಿಂದ ಸಂಗ್ರಹಿಸಿ ತಂದು ಭುಜಿಸಬೇಕು. ಮಧುಕರಿ ವೃತ್ತಿಯನ್ನು ಜೇನುಹುಳುವಿನಿಂದ ಕಲಿಯಬೇಕಾಗಿದೆ. ಅಂದರೆ ಮುನಿಯು ಆಹಾರ ಭಿಕ್ಷೆ ಮಾಡುತ್ತಾ ಮಧುಕರಿ ವೃತ್ತಿಯನ್ನು ಅನುಸರಿಸಬೇಕು. ಅದನ್ನು ಆದಷ್ಟು ಮನೆಗಳಿಂದ ಸ್ವಲ್ಪ ಸ್ವಲ್ಪವೇ ಭಿಕ್ಷೆ ತೆಗೆದುಕೊಳ್ಳಬೇಕು. ಅದನ್ನು ತನ್ನ ದೇಹ ಮತ್ತು ಆತ್ಮವನ್ನು ರಕ್ಷಿಸಿಕೊಳ್ಳಲು ಎಷ್ಟು ಬೇಕೋ ಅಷ್ಟು ಆಹಾರವನ್ನು ಮಾತ್ರ ತೆಗೆದುಕೊಳ್ಳಬೇಕು. ಬಾಬಾರವರು ಬಡತನಕ್ಕೆ ಹೆದರುತ್ತಿರಲಿಲ್ಲ ಅಥವಾ ಅದನ್ನು ತೆಗಳುತ್ತಿರಲಿಲ್ಲ. ಅವರು ಅದರಲ್ಲಿಯೇ ತೃಪ್ತರಾಗಿದ್ದರು. ಅವರು ಫಕೀರ್ ಆವಾಲ್ ಬಾದ್ಶಾ ಎಂದಿದ್ದರು. ಫಕೀರನೇ ನಿಜವಾದ ಚಕ್ರವರ್ತಿ, ಏಕೆಂದರೆ ಅವನು ಯಾವ ಆತಂಕವೂ ಇಲ್ಲದೆ ಸ್ವೇಚ್ಛೆಯಾಗಿ ಜೀವನ ನಡೆಸಬಹುದು. ಬಾಬಾರವರು ಯಾವ ವಸ್ತುವನ್ನು ತಮ್ಮಲ್ಲಿಟ್ಟುಕೊಂಡಿರಲಿಲ್ಲ. ಎಲ್ಲ ವೈಭೋಗ ವಸ್ತುಗಳು ರಾಧಾಕೃಷ್ಣ ಮಾಯಿ ವಶದಲ್ಲಿದ್ದವು. ಅವಳ ಮರಣದ ನಂತರ ಅವು ಒಂದು ಸಂಸ್ಥೆಯ ಅಧಿಕಾರಕ್ಕೆ ಬಂದಿತ್ತು. ನಂತರ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಪ್ರಾರಂಭವಾದ ಸಾಯಿಬಾಬಾ ಸಂಸ್ಥಾನದ ಜವಾಬ್ದಾರಿಗೆ ಬಂದಿತು. ಬಾಬಾರವರು ದೇಹತ್ಯಾಗ ಮಾಡಿದಾಗ ಅವರ ಹತ್ತಿರ ಕೇವಲ ಹದಿನಾರು ರೂಗಳಿದ್ದವು. ಬೇರಾವ ಆಸ್ತಿಯೂ ಇರಲಿಲ್ಲ. ಆದ್ದರಿಂದ ರಾಜೋಪಚಾರ ಇತ್ಯಾದಿಗಳಿಗೆ ಬೇರೆಯವರಿಗೆ ತೊಂದರೆಯಾಯಿತೇ ವಿನಃ ಬಾಬಾರವರಿಗೆ ಏನೂ ಆಗಲಿಲ್ಲ. ಸಂಪತ್ತು, ಸಿರಿ ಇವುಗಳನ್ನು ವರ್ಜಿಸಿ ಅವರು ಇತರರಿಗೆ ಮಾರ್ಗದರ್ಶಕರಾಗಿದ್ದರು. ಎಲ್ಲ ಸಾಧುಗಳು ಅವರ ಈ ಮಾರ್ಗದರ್ಶನ ಪಡೆದರೆ ಅವರಿಗೆ ಅಪವಾದ ಬರುವುದೇ ಇಲ್ಲ. ಬಾಬಾರವರು ಫಕೀರರಿಗೆ, ಮುನಿಗಳಿಗೆ ಶಾಸ್ತ್ರಿಗಳಲ್ಲಿ ಹೇಳಿರುವಂತೆ ನಡೆದುಕೊಂಡರು. ಭಾಗವತದಲ್ಲಿ ಹೀಗೆ ಉಲ್ಲೇಖವಿದೆ. ಜೇನುಹುಳುವಿನಿಂದ ಕಲಿಯಬೇಕಾದ ಮತ್ತೊಂದು ಪಾಠ ಸಾಧಕರಿಗಿದೆ. ಮುನಿಯಾದವನು ಸಾಯಂಕಾಲಕ್ಕೆಂದಾಗಲಿ ನಾಳೆಗೆಂದಾಗಲಿ ಜೇನುಹುಳುವಿನಂತೆ ಅನ್ನವನ್ನು ಸಂಗ್ರಹಿಸಿ ಇಡಬಾರದು. ಯಾವ ಪಾತ್ರೆಯೂ ಕೂಡ ಅವನಲ್ಲಿರಬಾರದು. ಬೊಗಸೆಯೇ ಅನ್ನವನ್ನು ಸಂಗ್ರಹಿಸುವ ಪಾತ್ರೆಯಾಗಿರಬೇಕು. ಹೊಟ್ಟೆಯೇ ಕೂಡಿಡುವ ಕಣಜವಾಗಿರಬೇಕು. ಹೊಟ್ಟೆ ತುಂಬುವಷ್ಟು ಆಹಾರವನ್ನೇ ಮುನಿಯು ಸತ್ಪುರುಷರ ಮನೆಯಿಂದ ತರಬೇಕು. ಅಂದರೆ ಮುನಿಯು ಬೇಡಿ ತಂದ ಆಹಾರವನ್ನು ಸಂಗ್ರಹಿಸಿಡಬಾರದು, ನಾಳೆಗೆಂದು ಇಡಬಾರದು, ಜೇನಿನಂತೆ ಆಹಾರ ಸಂಗ್ರಹಿಸಬಾರದು. ಹಾಗೆ ಮಾಡಿದ್ದೇ ಆದರೆ ಜೇನು ಹುಳುವಿನ ಹಾಗೆ ಅವನು ಕೊಲ್ಲಲ್ಪಡುತ್ತಾನೆ. ಆಧ್ಯಾತ್ಮಿಕವಾಗಿ ಯಾರು ಸಂಗ್ರಹ ಮಾಡುವ ಅಭ್ಯಾಸ ಮಾಡುತ್ತಾರೋ, ಮೋಹ ಎಂಬ ಬಲೆಗೆ ಬೀಳುತ್ತಾರೋ ಅಂದೇ ಅವರ ಆತ್ಮ ಪತನವಾಗುತ್ತದೆ. ಬಾಬಾರವರಿಗೆ ಯಾವುದರ ಅಗತ್ಯವೂ ಇರಲಿಲ್ಲ. ಅವರು ತಮ್ಮ ಜಿಹ್ವ ರುಚಿಯನ್ನು ಗೆದ್ದಿದ್ದರು. ಅಧ್ಯಾಯ ಏಳು ಶ್ಲೋಕ ಇಪ್ಪತ್ತೊಂದರಲ್ಲಿ ಜಿತಂ ಸ್ವರಂ ಜೀತರಸೆ, ಜಿಹ್ವ ರುಚಿಯನ್ನು ಗೆದ್ದವನು ಎಲ್ಲವನ್ನೂ ಗೆದ್ದಂತೆ ಎಂದು ಹೇಳಿದೆ. ಬಾಬಾರವರು ಶುದ್ಧ ಜಿತೇಂದ್ರಿಯರಾಗಿದ್ದರು. ಅವರ ಧೃತಿ, ಹಸಿವೆ, ಕಾಮ ಇವುಗಳೆಲ್ಲ ಗೆಲ್ಲುವಿಕೆಯನ್ನು ಒಳಗೊಂಡಿತ್ತು. ಭಾಗವತ ಶ್ಲೋಕ ಮೂವತ್ತಾರು. ಜಿಹ್ವೇಪಸ್ಥ ಜಯೋಧೃತಿ. ಧೃತಿ ಎಂದರೆ ಜಿಹ್ವಾರುಚಿ ಮತ್ತು ಕಾಮದ ಮೇಲೆ ಬಲವಾದ ಹಿಡಿತ. ನಾಲಿಗೆ ಮತ್ತು ಗುಹ್ಯೇಂದ್ರಿಯಗಳ ವೇಗವನ್ನು ತಡೆದುಕೊಳ್ಳುವುದೇ ಧೈರ್ಯ. ಇದು ಅವರ ಆದರ್ಶ ಜೀವನ. ಇಲ್ಲಿಗೆ ಭಾಗ ಒಂದರ ಐದನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ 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 ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.